ಬಾಗಲಕೋಟೆಯ ಪೂನಂ ಗ್ಯಾಸ್ ಏಜೆನ್ಸಿ ವತಿಯಿಂದ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಏಜೆನ್ಸಿಯ ಮುಖ್ಯಸ್ಥರಾದ ರವಿಕಿರಣ್ ಸಂಕೇಶ್ವರ್ ಅವರು ಧ್ವಜಾರೋಹಣ ನೆರವೇರಿಸಿದರು. ಧ್ವಜಾರೋಹಣ ನಂತರ ನಡೆದ ಕಾರ್ಯಕ್ರಮದಲ್ಲಿ ರಾಷ್ಟ್ರಧ್ವಜಕ್ಕೆ ಗೌರವ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಏಜೆನ್ಸಿಯ ಎಲ್ಲ ಸಿಬ್ಬಂದಿ ಹಾಗೂ ಅನೇಕ ಗ್ರಾಹಕರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಮತ್ತೊಂದು ವಿಶೇಷ ಆಕರ್ಷಣೆ ಎಂದು ಹೇಳಬಹುದಾದ ವಾಹನ ರೋಡ್ ಶೋ ಕೂಡ ನಡೆಯಿತು. ಪಟ್ಟಣದ ಪ್ರಮುಖ ರಸ್ತೆಗಳ ಮೂಲಕ ಬಾವುಟಗಳನ್ನು ಹಾರಿಸಿಕೊಂಡು ವಾಹನಗಳ ರೋಡ್ ಶೋ ನಡೆಸಲಾಯಿತು. ಈ ವೇಳೆ ಸಾರ್ವಜನಿಕರೊಂದಿಗಿನ ಸಂವಹನ ಮತ್ತು ದೇಶಪ್ರೇಮದ ಮನಸ್ಸುಗಳನ್ನು ಉತ್ತೇಜಿಸುವ ಉದ್ದೇಶದಿಂದ ವಿವಿಧ ದೇಶಭಕ್ತಿ ಗೀತೆಗಳು ಹಾಗೂ ಸಂದೇಶಗಳನ್ನು ಪ್ರಸಾರ ಮಾಡಲಾಯಿತು. ಪೂನಂ ಗ್ಯಾಸ್ ಏಜೆನ್ಸಿ ಇದರ ಮೂಲಕ ದೇಶಪ್ರೇಮದ ಮಾಲಿನ್ಯವನ್ನು ಎಲ್ಲರಲ್ಲಿಯೂ ಹರಡಿಸಲು ಮತ್ತು ಜಾಗೃತಿ ಮೂಡಿಸಲು ಮಾಡಿದ ಪ್ರಯತ್ನವನ್ನು ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಪ್ರಕರಣವು ಯಶಸ್ವಿಯಾಗಿ ಮುಗಿಯಿತು ಮತ್ತು ಇದರಲ್ಲಿ ಭಾಗವಹಿಸಿದ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಲಾಯಿತು.
बोलो भारत माता की जय। बोलो भारत माता की जय। वंदे मातरम, वंदे मातरम।
ಇವತ್ತು ಆಗಸ್ಟ್ ಹದಿನೈದರಿಂದ ಇರುವುದರಿಂದ ನಮ್ಮ ಪೂನಂ ಗ್ಯಾಸ್ ಸ್ಟಾಫು ಎಲ್ಲರೂ ಕೂಡಿ ನಾವೊಂದು ಚಿಕ್ಕ ರ್ಯಾಲಿ ಮಾಡ್ತಾಯಿದ್ದೀವಿ. ಆ ರ್ಯಾಲಿನಲ್ಲಿ ಎಲ್ಲ ರಿಕ್ಷಾಗಳಿಗೆ ನಾವು ಪೋಸ್ಟರ್ ಹಚ್ಚಿದ್ವಿ. ಸೊ ಅದರಿಂದ ಎಲ್ಲ ಜನರಿಗೆ ಮಾಹಿತಿ ಸಿಗುತ್ತೆ, ಹೇಗೆ ಏನು ಏನೇನು ಮಾಡಬೇಕು, ಡಿ ಬಿ ಸಿ ಅಂದರೆ ಏನು, ಕೆ ವೈ ಸಿ ಅಂದರೆ ಏನು, ಎಲ್ಲ ನಿಮಗೆ ಮಾಹಿತಿ ಸಿಗುತ್ತೆ. ಸೊ ಅದನ್ನು ನೀವು ಮಾಹಿತಿ ತೊಗೊಂಡು ಅದರ ಪ್ರಕಾರ ಒಂದು ಚಿಕ್ಕ ನಮ್ಮಿಂದ ಪ್ರಯತ್ನ, ಮಂದಿಗೆ ಒಂದು ಏನಾದರೂ ಇದು ಮಾಹಿತಿ ಸಿಗಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. Sandeep Jele, Poonam gas centre owner.